ಆತ್ಮೀಯ ವೀಕ್ಷಕ ಪ್ರಭುಗಳೇ, ನಾನು ಈ ದಿನ ನಿಮ್ಮಲ್ಲಿ ಒಂದು ಸಣ್ಣ ಉಪಯುಕ್ತ ಮಾಹಿತಿಯನ್ನು ತಿಳಿಸೋದಕ್ಕೆ ಬಂದಿದ್ದೀನಿ. ಈ ನಡುವೆ ಏನಾಗಿದೆ ಅಂತಂದರೆ, ಬಹಳಷ್ಟು ಜನಕ್ಕೆ ಈ ಜಾಯಿಂಟ್ ಪೇನ್, ಮಂಡಿ ನೋವು, ಕೀಲು ನೋವುಗಳು ಈ ಥರದ ಸಮಸ್ಯೆ ಬಹಳಷ್ಟಾಗಿದೆ. ಅದಕ್ಕೆ ಡಾಕ್ಟ್ರ್ ಏನು ಹೇಳ್ತಾರೆ, ಕ್ಯಾಲ್ಸಿಯಂ ಯುಕ್ತ ಆಹಾರಗಳನ್ನು ತಿನ್ನಿ ಅಥವಾ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಅದ್ರ ಬದಲಾಗಿ ಬೇರೆ ಏನಾದರೂ ನೈಸರ್ಗಿಕವಾಗಿ ಯಾವುದು ಎಫೆಕ್ಟ್ ಇಲ್ದಿರೋ ಥರದ್ದು ಯಾವುದಾದ್ರೂ ಇದೆಯಾ ಅಂತ ಹೇಳಿದ್ರೆ, ನೀವು ಒಂದು ಕೆಲಸ ಮಾಡ್ಬೋದು. ದಿನನಿತ್ಯ ನೀವು ರಾತ್ರಿ ಊಟ ಆದ ಮೇಲೆ ಎಲಡಿಕೆ ಸುಣ್ಣ ಹಾಕೊಳ್ಳೋ ಅಭ್ಯಾಸ ಮಾಡ್ಕೊಂಡ್ರೆ ನಿಮಗೆ ಕ್ಯಾಲ್ಸಿಯಮ್ಮಿನ ಕೊರತೆ ಇರೋದಿಲ್ಲ. ಅದು ಆಗೋದಿಲ್ಲ, ನಮಗೆ ಎಲಡಿಕೆ ಹಾಕ್ಕೊಂಡ್ರೆ ನಾಲ್ಗೆ ಮರಗೆಟ್ಟುತ್ತೆ, ತಿನ್ನೋದು ಊಟ ಟೇಸ್ಟ್ ಸಿಗಲ್ಲ, ಈ ಥರದ ಕೆಲವರು ಕಂಪ್ಲೇಂಟ್ಸ್ ಹೇಳ್ತಾರೆ. ಅಂಥವ್ರು ಏನು ಮಾಡ್ಬೋದಪ್ಪ ಅಂತಂತಂದರೆ, ಒಂದು 25 ಲೀಟ್ರ್ ನೀರು, ಅದು ಕಾವೇರಿ ನೀರಾಗಿರಲಿ, ಬೋರ್ ವಾಟರ್ ಆಗಿರಲಿ, ಅಥವಾ ನೀವು 5 ರೂಪಾಯಿ ಕೊಟ್ಟು ಬಿಸ್ಲೆರಿ ನೀರು ಅಂತ ಏನು ತರ್ತೀರಿ, ಆ ಥರ ನೀರು ಯಾವುದೇ ಆಗಿರಲಿ, ಆ ನೀರಿಗೆ 2 ಸಾಸಿವೆ ಕಾಳಷ್ಟು ದಪ್ಪದ ಸುಣ್ಣವನ್ನು, ಎಲ್ಲಕ್ಕೆ ಏನು ಬಳಸ್ತೀರಿ ಸುಣ್ಣ, ಆ ಸುಣ್ಣನ ಆ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 1 ಗಂಟೆ ಬಿಟ್ಬಿಡ್ಬೇಕು. ಆಗ ಏನಾಗುತ್ತೆ, ಅದು ಚೆನ್ನಾಗಿ ಅದು ನೀರು ಜೊತೆ ಮಿಕ್ಸ್ ಆಗಿ ಅದರಲ್ಲಿರತಕ್ಕಂಥ ಕಲುಷಿತ ಏನಿರುತ್ತೆ ಅದೆಲ್ಲ ತೆಗೆದುಕೊಂಡು ಕೆಳಗಡೆ ಹೋಗ್ಬಿಡುತ್ತೆ. ನೀರು ಶುದ್ಧವಾಗಿ ಮೇಲ್ಗಡೆ ಇರುತ್ತೆ. ಆ ನೀರನ್ನು ನೀವು ಕುಡಿತಾ ಬಂದರೆ ನಿಮಗೆ ಈ ಕ್ಯಾಲ್ಸಿಯಂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆದ್ದರಿಂದ ಈ ಮಾಹಿತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ.